ಪ್ರೇಕ್ಷಕರೇ ಪ್ರಣಾಮಗಳು. Vishwaplus ಟಿವಿಗೆ ಸ್ವಾಗತ. ಈ ಹೊತ್ತಿನ ಸುದ್ದಿ ಸಿಪ್ ಏನಂದ್ರೆ, MUDA ಹಗರಣ ವಿರುದ್ಧ Bengaluru to Mysuru N D A ಪಾದಯಾತ್ರೆ ವಿಚಾರ. ಗ್ಯಾರಂಟಿ ಸರ್ಕಾರ, ಸಿದ್ದರಾಮಯ್ಯ ಅವರ ಫ್ರೀ ಕೊಡುಗೆಗಳ ಸರ್ಕಾರ MUDA ಹಗರಣವು ಸೇರಿದಂತೆ ಪ್ರಮುಖ ಅವ್ಯವಹಾರಗಳಲ್ಲಿ ಸಿಲುಕಿ ವಿಲವಿಲನೆ ಒದ್ದಾಡ್ತಾ ಇದೆ. ನೀತಿಗೆಟ್ಟ ಗುಳ್ಳೇನರಿ, ಮೊಸಳೆ ಕಣ್ಣೀರಿನ ಸರ್ಕಾರದ ನಿಜ ಮುಖವನ್ನು ತಾವು ಜನರ ಮುಂದೆ ಬೆತ್ತಲೆ ಮಾಡ್ತೇವೆ ಎಂದು ಬಿಜೆಪಿ ಹಾಗೂ JDS ಮಿತ್ರ ಪಕ್ಷಗಳು ಜಂಟಿಯಾಗಿ ಪಾದಯಾತ್ರೆ ಮಾಡಲು ನಿರ್ಧರಿಸಿ ಘೋಷಣೆ ಕೂಡ ಮಾಡಿದ್ದವು. ಆದರೆ ಈಗ ಅದೇಕೋ ಕಾಣೆ ಜಾತ್ಯತೀತ ಜನತಾದಳ ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕಲು ಮೀನಾಮೇಷ ಎಣಿಸುತ್ತಾ ಇದೆ. ರಾಜ್ಯದಲ್ಲಿ ಮುಂಗಾರು ಮಾರುತಗಳು ಬಲವಾದ ಮಳೆ ಸುರಿಸುತ್ತಿವೆ. ಪಾದಯಾತ್ರೆಯ ವೇಳೆ ಉಭಯ ಪಕ್ಷಗಳ ಅದೆಷ್ಟೋ ಅಭಿಮಾನಿಗಳು ಹಾಗೂ ಪಕ್ಷದ ಕಾರ್ಯಕರ್ತರು ಸರ್ಕಾರದ ವಿರುದ್ಧದ ಪಾದಯಾತ್ರೆಯ ನಡುಗೆಯಲ್ಲಿ ಹೆಜ್ಜೆ ಹಾಕಲು ಬರ್ತಾರೆ. ಅವರಾರಿಗೂ ಮಳೆಯಿಂದ ತೊಂದರೆ ಆಗಬಾರದು ಎಂಬುವ ಕಾಳಜಿಯ ಸಬೂಬು ಮುಂದಿಟ್ಟುಕೊಂಡು MUDA ಹಗರಣದ ಪಾದಯಾತ್ರೆ ಕೊಂಚ ಮುಂದೂಡೋಣ ಅಂತ ರಾಜ್ಯ ಬಿಜೆಪಿ ಮುಖಂಡರಿಗೂ ತಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಅವರಿಗೂ ಮನವಿ ಮಾಡಿಕೊಳ್ಳಲು JDS ಕೋರ್ ಕಮಿಟಿ ತೀರ್ಮಾನಿಸಿದೆ. MUDA ಹಗರಣದಲ್ಲಿ ಸಿದ್ದರಾಮಯ್ಯ ಸರ್ಕಾರ ನಡೆಸಿರುವ ಅವ್ಯಾಹತ ಅವ್ಯವಹಾರದ ಇಂಚಿಂಚು ತಿಳಿದುಕೊಳ್ಳುವುದು ಈ ರಾಜ್ಯದ ಜನರ ಹಕ್ಕಾಗಿದೆ. ದುರ್ನಡತೆಯ ಈ ಸರ್ಕಾರದ ಮುಖವನ್ನು ಜನರ ಮುಂದೆ ಬೆತ್ತಲೆ ಮಾಡುವುದಕ್ಕೆ ನಾವು ಅಂದರೆ JDS ಹಾಗೂ ಬಿಜೆಪಿ ಹಿಂದೇಟು ಹಾಕುವುದಿಲ್ಲ. ಹೀಗಿರುವಾಗ ಎನ್ಡಿಎ ರೂಪಿಸಿರುವ ಪಾದಯಾತ್ರೆಯನ್ನು ಹಿಂಪಡೆಯುವ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ಮೈತ್ರಿ ಧರ್ಮ ನಿಭಾಯಿಸುವಲ್ಲಿ JDS ಚ್ಯುತಿ ತರುವುದಿಲ್ಲ. ತಮ್ಮ ಅಪೇಕ್ಷೆ ಇಷ್ಟೇ, ಮಳೆ ಇರೋದ್ರಿಂದ ಸ್ವಲ್ಪ ಕಾಲ ತಡೆದು ಪ್ರಕೃತಿ ತಿಳಿಗೊಂಡು ಆ ಬಳಿಕ ಈ ಯಾತ್ರೆ ನಡೆಸೋಣ ಎಂಬುದು ಮೇಲ್ನೋಟಕ್ಕೆ JDS ಚಿಂತನೆ ಆಗಿದೆ. ಕೋರ್ ಕಮಿಟಿ ಚೇರ್ಮನ್ ಜಿಟಿ ದೇವೇಗೌಡರ ವಿಚಾರವನ್ನು ಪಕ್ಷದ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ಮುಖಂಡರಾದ ಸಾರಾ ಮಹೇಶ್ ಮತ್ತಿತರರು ಅನುಮೋದಿಸಿದ್ದಾರೆ. ಅಂತೂ ಇಂತೂ ಹವಾಮಾನ ವೈಪರೀತ್ಯ ನೆಪವಾಗಿ MUDA ಹಗರಣದ ವಿರುದ್ಧ ಎನ್ಡಿಎ ಯೋಜಿಸಿರುವ ಪಾದಯಾತ್ರೆ ಮತ್ತು ನಡಿಗೆಯಿಂದ ಸಿದ್ದರಾಮಯ್ಯನವರ ರಾಜಕೀಯದ ಇನ್ನೊಂದು ಮುಖದ ಪರದೆ ಕಳಚಿ ಬೀಳುವುದಕ್ಕೆ ಒಂದಿಷ್ಟು ತಡೆ ಆದರೂ ಆಗಬಹುದು. ಇದು ಮೇಲ್ನೋಟಕ್ಕೆ ಗೋಚರವಾಗುತ್ತಿದೆ. ಹೀಗೆ ಪಾದಯಾತ್ರೆಗೆ ರಾಜಕೀಯ ಇಚ್ಛಾಶಕ್ತಿಯ ಹವಾಮಾನದ ವೈಪರೀತ್ಯ ಕೂಡ JDSನ ಈ ನಡಿಗೆಯಿಂದ ಬಹಿರಂಗಗೊಂಡಿದೆ. Political bureau, Vishwaplus T V.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.